ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ನನ್ನ ವಂದನೆಯನ್ನು ತಿಳಿಪಡಿಸ್ತೀನಿ. ಕರ್ತನಾದ ಯೇಸು ನಿಮ್ಮ ಪ್ರತಿ ಒಬ್ಬೊಬ್ಬರನ್ನ ನಿಮ್ಮ ಪ್ರತಿ ಒಂದು ವಿಷಯದಲ್ಲಿ ಆಶೀರ್ವದಿಸಿ ಎಲ್ಲ ವಿಷಯದಲ್ಲೂ ಎಲ್ಲ ಕಾರ್ಯದಲ್ಲೂ ಅದ್ಭುತ ಅತಿಶಯವನ್ನು ಮಾಡ್ತಾನೆ. ಪ್ರಿಯರಾದವರೇ, ಈ ಒಂದು ದಿನ ನಿಮಗೆ ಶುಭಕರವಾದ ದಿನ. ಈ ಒಂದು ದಿನ ನಿಮಗೆ ಅತ್ಯಧಿಕವಾದ ಅಮೂಲ್ಯವಾದ ದಿನ. ಈ ಒಂದು ದಿನ ನಿಮ್ಮ ಜೀವಿತದಲ್ಲಿ ಎಲ್ಲ ಕಾರ್ಯಗಳಿಗಿಂತಲೂ ಎಲ್ಲ ವಿಷಯಗಿಂತಲೂ ಬಹಳ ಮಿಗಿಲಾದ ದಿನ. ಅದುವೇ ಈ ಆರಾಧನೆಯ ದಿನವಾಗಿದೆ. ದೇವರಿಗೆ ಕೋಟಿ ಸ್ತೋತ್ರವಾಗಲಿ. ಯಾಕಂದ್ರೆ ದೇವರು ಅಧಿಕವಾಗಿ ಮೆಚ್ಚುವುದು ಹೇಗೆಂದ್ರೆ ಆತನನ್ನು ಆರಾಧಿಸುವರು. ಕರ್ತನಾದ ಯೇಸು ಹೇಗೆಲ್ಲ ತನ್ನ ಕಾರ್ಯಗಳನ್ನು ತನ್ನ ಜನರ ಮಧ್ಯದಲ್ಲಿ ಮಾಡ್ತಾರೆ ಅಂದರೆ, ದೇವರನ್ನು ಆರಾಧಿಸುವರಿಗೆ, ದೇವರಿಗೆ ಹೆಚ್ಚಾದ ಪ್ರಾಮುಖ್ಯತೆಯನ್ನು ಕೊಡುವರಿಗೆ, ದೇವರನ್ನು ಹೆಚ್ಚಾಗಿ ಯಾರೆಲ್ಲ ಅವಲಂಬಿಸಿಕೊಂಡು ಕಾತರದಿಂದ ಆರಾಧಿಸ್ತಾರೋ ಅವರ ಮೇಲೆ ಕರ್ತನು ತನ್ನ ಕೃಪಾ ಕಟಾಕ್ಷ ಹಸ್ತಗಳನ್ನು ಹೇರಾಳವಾಗಿ ಒದಗಿಸಿಕೊಡುವಂಥ ದಿನ ಅದುವೇ ಈ ಆರಾಧನೆಯ ದಿನವಾಗಿದೆ. ನೀವು ಪ್ರತಿಯೊಬ್ಬೊಬ್ಬರು ಇದರಲ್ಲಿ ಸಂತೋಷ ಪಡಿ, ಉಲ್ಲಾಸ ಪಡಿರಿ. ಸರಿ, ಕೆಲವು ಎರಡು ಒಂದು ವಾಕ್ಯಗಳನ್ನು ನೋಡೋಣ. ನೋಡಿ, ರೋಮಾಪುರದ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಹೀಗೆ ಹೇಳ್ತದೆ. ರೋಮಾಪುರದ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ, ಆದದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದುವೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಆರಾಧನೆ ವಿಷಯದಲ್ಲಿ ಹೇಳ್ತಾರೆ ಇಲ್ಲಿ, ನೀವು ಏನು ಮಾಡಬೇಕಂದ್ರೆ ನಿಮ್ಮ ದೇಹವನ್ನು ಮೀಸಲಾಗಿಯೂ ಸಜೀವವಾಗಿಯೂ ನೀವೇನು ಮಾಡಿ ದೇವರಿಗೆ ಏನು ಮಾಡಿ ಅರ್ಪಿಸಿರಿ. ಇದುವೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಅಂದರೆ ಪ್ರಿಯರಾದವರೇ, ನಾನು ಆರಾಧನೆ ಮಾಡುವುದಕ್ಕೆ ಕರ್ತನಾದ ಯೇಸುವಿನ ಎಲ್ಲಿ ಆಲಯಕ್ಕೆ ಹೋಗಬೇಕು. ಹೇಗೆ ಅಂದರೆ ದೇಹ ಪೂರ್ತಿಯಾಗಿ ನಾವು ಹೋಗಬೇಕು, ಪೂರ್ಣ ಆತ್ಮದಿಂದಲೂ ಹೋಗಬೇಕು. ದೇವರನ್ನ ಆರಾಧಿಸುವಾಗ ಭಾನುವಾರ ಎಂಬುದಾಗಿ ಹೇಳುವಾಗ ನಿಮ್ಮ ಹೃದಯದಲ್ಲಿ ಒಂದು ಸಂತೋಷ ಉಂಟಾಗಬೇಕು, ಉಲ್ಲಾಸ ಉಂಟಾಗಬೇಕು. ನನ್ನ ಸೃಷ್ಟಿಕರ್ತನನ್ನು ಆರಾಧನೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ನಾನು ಸರ್ವಶಕ್ತನಾದ ದೇವರನ್ನ ಆರಾಧನೆ ಮಾಡಲು ನಾನು ಹೋಗುತ್ತಿದ್ದೀನಿ ಎಂಬುದಾಗಿ ನಿನ್ನ ಜೀವಿತದಲ್ಲಿ ಒಂದು ಲವಲವಿಕೆಯಿಂದ ನೀನು ಬಯಸಿ ನೀನು ದೇವರ ಸನ್ನಿಧಾನದಲ್ಲಿ ನೀನು ಹೋಗುವಾಗ ದೇವರು ಈ ಒಂದು ಆಶೀರ್ವಾದಗಳನ್ನು ನಿನ್ನ ಜೀವಿತದಲ್ಲಿ ಒದಗಿಸಿಕೊಡ್ತಾರೆ. ಅದಕ್ಕೆ ಹೇಳ್ತಾರೆ ನೋಡಿ, ಆದದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತೆಗೆದುಕೊಂಡು ಬಂದು, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತೆಗೆದುಕೊಂಡು ಬಂದು, ಕೊಳ್ಳುವುದು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಪ್ರಿಯರಾದವರೇ, ಇದರಲ್ಲಿ ಒಂದು ವಿಷಯ ಏನಂದರೆ, ಪ್ರತಿಯೊಬ್ಬೊಬ್ಬ ಮನುಷ್ಯನು ದೇಹದಿಂದ ಈ ಲೋಕದಲ್ಲಿ ಯಾವಾಗ ಆತನು ಶರೀರಧಾರಿಯಾಗಿದ್ದು ಹೆಚ್ಚಾಗಿ ಆ ಶರೀರದಲ್ಲಿ ದೇವರಿಗೆ ಯಾವಾಗ ಹೆಚ್ಚಾಗಿ ಪ್ರಾರ್ಥನೆ ಆರಾಧನೆ ಮಾಡ್ತಾನೋ, ನಿಶ್ಚಯವಾಗಲು ಆ ದೇವರು ನಿಮ್ಮ ಪ್ರತಿಯೊಂದು ಜೀವಿತದಲ್ಲಿ ಮಹತ್ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತನಾಗಿರುವುದರಿಂದ ನೀವು ಯಾವಾಗಲೂ ಎಲ್ಲ ವಿಷಯದಲ್ಲೂ ಪರಿಪೂರ್ಣವುಳ್ಳವರಾಗಿ ಇರ್ತೀರ. ಇನ್ನೊಂದು ವಾಕ್ಯವನ್ನು ಓದೋಣ. ಯೋಹಾನ ಬರೆದ ಸುವಾರ್ತೆ 4ನೇ ಅಧ್ಯಾಯ, ಅದರಲ್ಲಿ 24ನೇ ಅಧ್ಯಾಯ 24ನೇ ವಾಕ್ಯ ಹೇಳ್ತಾನೆ, ಕರ್ತನಾದ ದೇವರು ಆತ್ಮ ಸ್ವರೂಪನು, ಆತನನ್ನು ಆರಾಧಿಸುವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ದೇವರು ಆತ್ಮಸ್ವರೂಪನಾಗಿದ್ದಾನೆ. ದೇವರನ್ನ ಆರಾಧಿಸುವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ಅಂದರೆ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕೆಂದರೆ ಅದು ದೇವಾಲಯದಲ್ಲಿ ಹೋಗಿ ಕರ್ತನನ್ನು ಆರಾಧಿಸುವುದು. ಒಂದು ವೇಳೆ ಏನೋ ಒಂದು ಪರಿಸ್ಥಿತಿ, ತಪ್ಪಿಕೊಳ್ಳುವಂಥ ಪರಿಸ್ಥಿತಿ, ಅದು ಒಂದು ವಾರ ಆಗಲಿ 2 ವಾರ ಆಗಲಿ, ಆಮೇಲೆ ಅದನ್ನು ದಿನಸರಿ ನಿಮ್ಮ ಜೀವಿತದಲ್ಲಿ ಏನು ಮಾಡ್ಕೊಬಾರ್ದು, ವಾಡಿಗೆ ಮಾಡ್ಕೊಳ್ಬಾರ್ದು. ದೇವರ ಸತ್ಯ ವಾಕ್ಯಕ್ಕೆ ಅನುಸಾರವಾಗಿ ಏನೆಲ್ಲ ಹೇಳಲ್ಪಟ್ಟಿದ್ದೀವೋ ಅದರ ಪ್ರಕಾರವಾಗಿ ನೀವು ಆ ಆಲಯದಲ್ಲಿ ಹೋಗಿ ಕರ್ತನನ್ನು ಆರಾಧಿಸುವಾಗ ನಿಮ್ಮ ಜೀವಿತದಲ್ಲಿ ಮೇಲಾದ ಕಾರ್ಯಗಳನ್ನು ದೇವರು ಕೊಡ್ತಾರೆ. ಪ್ರಿಯರಾದವರೇ, ಒಂದು ನಿಜಾಂಶ ಏನಂದರೆ, ವಾರದ ಮೊದಲನೇ ದಿನ ಅದು ಭಾನುವಾರ. ವಾರದ ಮೊದಲನೇ ದಿನ ಅದು ಭಾನುವಾರವಾಗಿದೆ. ಸತ್ಯವೇದದಲ್ಲಿ ನೋಡ್ಬೋದು. ಆ ಒಂದು ದಿನವನ್ನು ನೀನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಪ್ರೀತಿಪೂರ್ವಕವಾಗಿ ನೀನು ಒಪ್ಪಿಸಿಕೊಟ್ಟು ಆರಾಧನೆ ಮಾಡಿ ದೇವರ ವಾಕ್ಯವನ್ನು ಕೇಳಿ ಇನ್ನ ಇರುವಂಥ 6 ದಿನ ಇದೆಯಲ್ಲ, ಅದನ್ನು ದೇವರು ನಿನಗೆ ಆಶೀರ್ವಾದಕರವಾಗಿ ಮಾಡಿಕೊಡುವಂಥ ವಾರದ ಮೊದಲನೆಯ ದಿನವಾಗಿದೆ. ಆದ ಕಾರಣ ದೇವರ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳೋಕ್ಕೆ ತಪ್ಪಿಸಿಕೊಳ್ಳಬೇಡ. ನಿಜವಾಗಲೂ ನಿನ್ನ ಬನ್ನಿರಿ, ದಾವೀದನು ಹೇಳ್ತಾನೆ, ಬನ್ನಿರಿ ದೇವರಾಲಯಕ್ಕೆ ಹೋಗೋಣ ಅಂದಿದ ತಕ್ಷಣ ಅವನ ಹೃದಯ ಸಂತೋಷವಾಯಿತು, ಅವನಿಗೆ ಹೆಚ್ಚಾದ ಆನಂದವಾಯಿತು. ಯಾಕಂದರೆ ದೇವರನ್ನ ಆರಾಧಿಸುವಾಗ ಅವನು ಅವನ ಒಂದು ರಾಜನ ಸ್ಥಾನಕ್ಕೆ ಬರಬೇಕೆಂದ್ರೆ ಆ ಆರಾಧನೆ, ಅವನ ಒಂದು ರಾಜನ ಸ್ಥಾನಕ್ಕೆ ಕುರಿ ಮೇಯಿಸುವನು ಯಾರು? ದಾವೀದನು ಯಾರಂದರೆ ಕೇವಲ ಒಬ್ಬ ಕುರಿ ಮೇಯಿಸುವನು. ಅವನು ಒಂದು ರಾಜನ ಸ್ಥಾನಕ್ಕೆ ಬರಬೇಕೆಂದರೆ ಆರಾಧನೆ. ಅವನ ಆರಾಧನೆ ವಿಷಯದಲ್ಲಿ ನಾವು ನೋಡುವುದಾದರೆ ಕೀರ್ತನೆಯಲ್ಲಿ ದೇವರನ್ನ ಸ್ತುತಿಸಿ ಆಡ್ದ, ಮಹಿಮೆ ಪಡಿಸಿದ ಅನೇಕ ಕಾರ್ಯಗಳಿದೆ. ಇಂಥ ಕಾರ್ಯಗಳಲ್ಲಿ ಅವನು ರಾಜನ ಸ್ಥಾನಕ್ಕೆ ಬಂದ.
ನೀವು ಆರಾಧನೆ ಮಾಡುವಾಗ ದೇವರು ನಿಮ್ಮ ಎಲ್ಲ ವಿಷಯದಲ್ಲಿ ರಾಜನಾಗಿಡುವುದಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ತಪ್ಪಿಸ್ಕೊಳ್ಬೇಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ಒಂದು ನಿನ್ನ ಮಕ್ಕಳನ್ನ ದೇವರೇ, ಈ ಒಂದು ದಿನಮಾನಗಳು ಆಶೀರ್ವಾದಕರವಾಗಿರಲಿ. ಎಲ್ಲ ದಿನವೂ ದೇವರೇ ಇವರನ್ನ, ಇವರ ಕೈನ ಪ್ರಯಾಸಗಳನ್ನು ಆಶೀರ್ವಾದ ಮಾಡು ದೇವರೇ. ಮಕ್ಕಳು ಯಾವ ವಿಷಯದಲ್ಲಿ ಯಾವ ಕಾರ್ಯಕ್ಕೆಲ್ಲ ಯಾವ ಯಾವ ವಿಷಯವು ನೆರವೇರಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ರು, ಅದನ್ನು ಯೇಸುವಿನ ನಾಮದಲ್ಲಿ ನೆರವೇರಿಸಿಕೊಟ್ಟು ನೀನು ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊ ದೇವರೇ. ನಿನ್ನ ನಾಮ ಒಂದೇ ಮಹಿಮೆ ಪಡಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಕಾಪಾಡಿ ದಾರಿ ನಡೆಸಲಿ. ಮತ್ತೊಂದು ವರ್ತಿಯಾಗಿ ನಾನು ನಿಮ್ಮನ್ನು ನೋಡುವಾಗ ನಿಶ್ಚಯವಾಗಲೂ ನೀವು ಆಶೀರ್ವದಿಸಲ್ಪಟ್ಟವರಾಗಿರ್ತೀರಾ. ನೀವು ನಮಗೆ ರಿಪ್ಲೈ ಮಾಡಿ. ನಿಜವಾಗಲೂ ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನು ಮಾಡ್ತಾನೆ. ಹೇಳಲ್ಪಟ್ಟ ಆಶೀರ್ವಾದ ವಾಕ್ಯಗಳು ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆ, ತಿರುವನ್ನು ಕೊಂಡು ಬರ್ತದೆ. ಆಮೇನ್.